ರಾಜ್ಯಪಾಲರ ಭಾಷಣವನ್ನ ಮಾಧ್ಯಮದವರು ಕೂಡ ಕೇಳಿದ್ದಾರೆ. ಅವರು ಕೂಡ ಕೆಲವು ಮಾಧ್ಯಮದವರು ಬರೆದಿದ್ದಾರೆ ರಾಜ್ಯಪಾಲರ ಭಾಷಣದ ಬಗ್ಗೆ, ಎಡಿಟೋರಿಯಲ್ ಬರೆದಿದ್ದಾರೆ. ಈ ರಾಜ್ಯದ ಜನ ಕೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ಸಂಯುಕ್ತ karnataka ಮುಂದಿನ ದಾರಿಗೆ ಕೈ ಮರ. ಸಂಯುಕ್ತ ಕರ್ನಾಟಕದವರು ಎಡಿಟೋರಿಯಲ್ ಬರೆದಿರೋದು. ಸಂಯುಕ್ತ karnataka ನೀವೇ ಹೇಳಪ್ಪ, ಎಡಿಟರ್ ಯಾರು ನಂಗೆ ಗೊತ್ತಿಲ್ಲ. ಹುಬ್ಬಳ್ಳಿಯವರು ಯಾರು? ಯಾರು ಎಡಿಟರ್ ಯಾರು? ನಿಮ್ಗೂ ಗೊತ್ತಿಲ್ಲ, ಅವ್ರನ್ನ ಕೇಳ್ತೀರಿ. ಚೇರ್ಮನ್ ಈಗಾಗಲೇ ಎಡಿಟರ್ ಕೇಳ್ಬಿಟ್ಟು ಚೇರ್ಮನ್ ಹೇಳ್ತಾ ಇದ್ದೆ. UB Venkatesh ಹೇಳೇನ್ರಿ ಇನ್ನೊಂದ್ಸರಿ? UB Venkatesh ಆದ್ರೆ ಹಿಂಗೆ ಬರೀರಿ ಅಂತ ಹೇಳಿದ್ರ ಆಯ್ತಪ್ಪ. ಗೆಲೋಟ್ ನಡೆ ಅಭಿನಂದನೀಯ, ರಾಜ್ಯಪಾಲ ರವಿ ವರ್ತನೆ ಖಂಡನೀಯ. ಇದು ಪ್ರಜಾವಾಣಿಯವರು ಬರೆದಿರೋದು. ಇದು ನಮ್ಮವರೇ ಇದ್ರ? ಸುಮ್ಮನೆ ಏನ ಹೇಳ್ಬೇಕು ಹೇಳ್ತಾರೆ. ಮೊನ್ನೆ ಅಧ್ಯಕ್ಷರೇ, ನಾನು ಸುಮ್ಮನೆ ಎಲ್ಲನೂ ಓದಕ್ ಹೋಗಲ್ಲ, ಸಂಪಾದಕೀಯನ ಕೆಲವು ಮಾತ್ರ ಓದ್ತೀನಿ. ಆದರೆ ಅಪವಾದ ಎನ್ನುವ ರೀತಿಯಲ್ಲಿ ಈ ಬಾರಿಯ ರಾಜ್ಯಪಾಲರ ಭಾಷಣ ಖಚಿತ ದೃಷ್ಟಿಕೋನದ ರಾಜಕೀಯ ವೈಚಾರಿಕತೆಯನ್ನು ಸಾದರಪಡಿಸುವ ಜೊತೆಗೆ ಆಡಳಿತದಲ್ಲಿ ನೆಮ್ಮದಿಯ ನಾಳೆಗಳನ್ನು ರೂಪಿಸಲು ಮುಂದಾಗಲು ಇರುವ ಸಕಾರಣಗಳನ್ನು ನಿರ್ದಿಷ್ಟವಾಗಿ ಪ್ರಸ್ತಾಪಿಸಿರುವುದು ನಿಜಕ್ಕೂ ಗಮನಾರ್ಹ. ಇದು ಯಾರು ಹೇಳಿರೋದು? ಸಂಯುಕ್ತ ಕರ್ನಾಟಕದ ಎಡಿಟೋರಿಯಲ್ ಪತ್ರಿಕೆಯವರು ಹೇಳಿರ್ತಕ್ಕಂಥದ್ದು. ಮಿಸ್ಟರ್ ಯತ್ನಾಳ್, ನಾನು ಹೇಳಿರೋದಲ್ಲ, ರಾಜ್ಯಪಾಲರ ಭಾಷಣದ ಬಗ್ಗೆ ಎಡಿಟೋರಿಯಲ್ ಬರೆದಿರೋದು.
ವೆಂಕಟೇಶ್ವರ ಹೇಳ್ಯಾರ.
ಕೂತ್ಕೊಳ್ಳಿ, ಪದೇ ಪದೇ ಹೇಳಕ್ ಹೇಳ್ಬೇಡಿ.
ಅದು karnatakaದ ಹೇಳಿಕೆ ಅಲ್ಲ, ಅದು UB Venkateshwara ಹೇಳಿಕೆ.
ಕೂತ್ಕೊಳ್ಳಿ, ಉತ್ತರ ಕೊಡ್ಲಿ. ಆಯ್ತು, ಆಯ್ತು, ಕೂತ್ಕೊಳ್ಳಿ
ಪಾಪ ಅವರು ರಾಜ್ಯಸಭಾ ವಿಧಾನ ಪರಿಷತ್ ಕಳಿಸ್ರಿ.
ಕೂತ್ಕೊಳ್ಳಿ.
ಹೊಸ ಹಾಡನ್ನು, ಇಂತಹ ಹೊಸ ಜಾಡನ್ನು ತುಳಿದ ರಾಜ್ಯಪಾಲರ ಭಾಷಣಗಳು ಬೆರಳೆಣಿಕೆಯಷ್ಟು ಮಾತ್ರ, ಬೆರಳೆಣಿಕೆಯಷ್ಟು ಮಾತ್ರ. 83-84ರ ಅವಧಿಯಲ್ಲಿ ರಾಜ್ಯಪಾಲ AN ಬ್ಯಾನರ್ಜಿಯವರು ವ್ಯಕ್ತಪಡಿಸಿದ ಭಾಷಣ ಹೊಸ ರಾಜಕೀಯ ವೈಚಾರಿಕತೆಯ ಜೊತೆಗೆ ಮುಂದಿನ ದಾರಿಯನ್ನು ಸೂಚಿಸುವ ರೀತಿಯಲ್ಲಿ ವಿವರಗಳನ್ನು ನೀಡಿದ್ದು ಒಂದು ಕ್ರಾಂತಿಕಾರಿಕ ಹೆಜ್ಜೆಯೇ. ಆಗಿನ ರಾಜ್ಯಪಾಲರ ಭಾಷಣದಲ್ಲಿ ಬಲಿಷ್ಠ ಕೇಂದ್ರ ಹಾಗೂ ಸುಭದ್ರ ರಾಜ್ಯಗಳನ್ನು ಬಲವರ್ಧನೆಗೊಳಿಸುವ ಮೂಲಕ ಬಿಕ್ಕಟ್ಟು ವ್ಯವಸ್ಥೆಗೆ ಹೊಸ ರೂಪುರೇಷೆ ತಂದುಕೊಡುವ ಅಗತ್ಯವನ್ನು ಪ್ರಧಾನವಾಗಿ ಪ್ರಸ್ತಾಪಿಸಲಾಗಿತ್ತು. ಈ ಅಂಶ ಆಗಿನ ರಾಷ್ಟ್ರೀಯ ರಾಜಕಾರಣದಲ್ಲಿ ಹೊಸ ಗಾಳಿ ಬೀಸಲು ಗ್ರಾಸವಾಗಿ ಪರಿಣಮಿಸಿತ್ತು. ಇದು ನಾನು ಬರೆದಿರೋದಲ್ಲ ಅಥವಾ ನಾವು ರಾಜ್ಯಪಾಲರ ಮೂಲಕ ಹೇಳಿಸಿದ್ದಲ್ಲ. ಇದನ್ನ ಇವರು ಎಡಿಟೋರಿಯಲ್ ಬರೆದಿರ್ತಕ್ಕಂಥದ್ದು ಸಂಯುಕ್ತ karnataka.
ಅಂತ ಹೇಳಿದಾರ್ರಿ.
ಸುಳ್ಳಾಗಿದ್ರೆ ಸುಳ್ಳು ಅಂತ ಹೇಳಿ,
ಎಲ್ಲಾ ಮಾಧ್ಯಮಗಳು
ನಿನ್ನೆ ಹೇಳಿದೆ.
ಮಾಧ್ಯಮದವರು ಸುಳ್ಳು ಬರೆದವ್ರೆ ಅಂತ ಹೇಳಪ್ಪ.
ಸುಳ್ಳು ಬರಿತಾವ ಅಂತ ಹೇಳಿದಾರೆ ಮುಖ್ಯಮಂತ್ರಿಗಳೇ.
ಯತ್ನಾಳ್ ಅವರೇ,
ಅಲ್ಲ, ಸಾಕಷ್ಟು ಅಡ್ವರ್ಟೈಸ್ ಕೊಟ್ಟಿರಿ, ಮತ್ತೆ ಅಷ್ಟು
ಆಯ್ತು
ಯತ್ನಾಳ್ ಅವರೇ,
ಬರೀಲಿಕ್ಕೆ ಅಂದ್ರೆ ಏನ್ ಮಾಡೋದ?
ಆಯ್ತು ಆಯ್ತು ಆಯ್ತು
ಕೂತ್ಕೊಳ್ಳಿ, ಉತ್ತರ ಕೇಳಿ.
ಆಯ್ತು ಮಾನ್ಯ ಅಧ್ಯಕ್ಷರೇ, ಇದು ಸಂಯುಕ್ತ ಕರ್ನಾಟಕದವ್ರು ಬರೆದಿರೋದು, ಸಂಯುಕ್ತ karnataka. ಆಮೇಲೆ ಪ್ರಜಾವಾಣಿಯವರು ಎಡಿಟೋರಿಯಲ್ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ? ಇಂತಹ ಹೊತ್ತಿನಲ್ಲಿ ಕರ್ನಾಟಕದ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರು ರಾಜ್ಯದ ವಿಧಾನಮಂಡಲದ ಉಭಯ ಸದನಗಳನ್ನು ಉದ್ದೇಶಿಸಿ ಮಾಡಿದ್ದ ಭಾಷಣವು ಹರ್ಷ ಮೂಡಿಸುವಂಥದ್ದು, ಹರ್ಷ ಮೂಡಿಸುವಂಥದ್ದು. ಗೆಹ್ಲೋಟ್ ಅವರು ಸಾಂವಿಧಾನಿಕ ನಿಯಮಗಳು ಹಾಗೂ ಸಭ್ಯತೆಗೆ ತಕ್ಕಂತೆ ನಡೆದುಕೊಂಡಿದ್ದಾರೆ, ಇದು ಸ್ವಾಗತಾರ್ಹ. ಇದು ಪ್ರಜಾವಾಣಿ ಪತ್ರಿಕೆಯವರು ಹೇಳಿದ್ದಾರೆ. ಇವರು ರಾಜ್ಯಪಾಲರ ಮೂಲಕ ಸುಳ್ಳು ಹೇಳಿಸಿದ್ದಾರೆ ಅಂತಂದ್ರೆ ಸುಳ್ಳು ಅಂತ ಬರೀತಿದ್ರಲ್ಲ, ಸುಳ್ಳು ಹೇಳಿಸ್ಬಿಟ್ಟವ್ರೆ ಅಂತ ಬರೀತಿದ್ರಲ್ಲ. ಬೇಡ, ಆಮೇಲೆ ಬೇಡ, ಆಮೇಲೆ ಹೇಳು, ಆಮೇಲೆ ಹೇಳಿ ಮಾಡೋ ಮರ. ಆಮೇಲೆ Basavaraj Bommai, you got every opportunities to rebut or deny my statement ಅಲ್ವಾ? ಪ್ರಜಾವಾಣಿಯಲ್ಲಿ ಬರೆದಿರತಕ್ಕಂಥ ಎಡಿಟೋರಿಯಲ್ಲು ಸುಳ್ಳು ಎಡಿಟೋರಿಯಲ್ ಬರೆದಿದ್ದಾರೆ ಅಂತ ಹೇಳಿ. ಆಮೇಲೆ ಪ್ರಜಾವಾಣಿ ಎಡಿಟೋರಿಯಲ್ ಓದಿದೆ. ಆಮೇಲೆ ವಾರ್ತಾ ಭಾರತಿಯವರು ಏನ್ ಹೇಳಿದ್ದಾರೆ ಅಂತಂದ್ರೆ, ವಾರ್ತಾ ಭಾರತಿ ಅಂತ ಒಂದು ಪತ್ರಿಕೆ, ಅವ್ರೇನ್ ಹೇಳಿದ್ದಾರೆ ಅಂತಂದ್ರೆ, ಆರ್ಥಿಕ ಅಸಮಾನತೆಯಿಂದ ಬಸವಳಿದ ಜನರಿಗೆ ಗ್ಯಾರಂಟಿಗಳು ಸಾಂತ್ವನ ಸಾಂತ್ವನ ಎಂದು ಬರೆದಿದೆ. ಇದು ವಾರ್ತಾ ಭಾರತಿ ಪತ್ರಿಕೆ ಬರೆದಿರೋದು. ಆಮೇಲೆ ವಿಜಯ karnataka ಪತ್ರಿಕೆ, ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮಗಳಿಗೆ ರಾಜ್ಯಪಾಲರ ಮೆಚ್ಚುಗೆ ಎಂದು ಬರೆದಿದೆ. ಹಾಗೆಯೇ ತೆರಿಗೆ ಪಾಲು ಸಿಕ್ಕಿಲ್ಲ, ಅನುದಾನ ಬಂದಿಲ್ಲ, ಬರಕ್ಕೂ ನೆರವಿಲ್ಲ, ಕೇಂದ್ರದ ಮೂರು ಅನ್ಯಾಯ ಎಂದು ಇದೇ ಪತ್ರಿಕೆ ಪ್ರಸ್ತಾಪ ಮಾಡಿದೆ. ಯಾವ ಪತ್ರಿಕೆ? ವಿಜಯ karnataka ಪತ್ರಿಕೆ. 5 ಕೋಟಿ ಕನ್ನಡಿಗರು ಈಗ ಮಧ್ಯಮ ವರ್ಗ ಎಂದು ಬರೆದಿದ್ದಾರೆ. 5 ಕೋಟಿ ಬಡತನದ ರೇಖೆಯಿಂದ ಕೆಳಗಡೆ ಇದ್ದವರು ಅವರೆಲ್ಲರೂ ಕೂಡ ಈ ಗ್ಯಾರಂಟಿಗಳಿಂದ ಹೊರಗಡೆ ಬಂದು ಮಧ್ಯಮ ವರ್ಗಕ್ಕೆ ಮೇಲಕ್ಕೆ ಹೋಗಿದ್ದಾರೆ.
<laughs>
ಇದು ಇಂಪಾರ್ಟೆಂಟ್ ಇದು.
ಇವರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ಲ.
ಇವತ್ತಿನ
ಇದೆ ಬರೀ ಸುಳ್ಳೇ ಹೇಳೋದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ದಯಮಾಡಿ ಕುತ್ಕೋಬೇಕು ನಾವು.
ರೇ ನೀವು ಇದಕ್ಕೆ
ವಿಶ್ವದ ಅತಿ ಸುಳ್ಳದ
ಸುಮ್ನೆ
ಆ ವೀರಪ್ಪನವ್ರ
ಗ್ಯಾರಂಟಿ ನಿಮ್ಮ
ಯತ್ನ ನೀವು ಕೂತ್ಕೊಳ್ಳಿ,
ಕಮಿಷನ್ ಮುಂದೆ ಸುಳ್ಳು ಹೇಳ್ಬಿಟ್ಟು ಹೋಗ್ಲೇ ಇಲ್ಲ.
ಸಿದ್ದರಾಮಯ್ಯನವರ ಗ್ಯಾರಂಟಿ.
ಸಮನ್ಸ್ ಕೊಟ್ರೆ ತಪ್ಪಿಸ್ಕೊಬಿಟ್ರು.
ಯತ್ನ ಕೂತ್ಕೊಳ್ಳಿ.
ಪತ್ರಿಕೆಲೆಲ್ಲ ಹೇಳ್ಬಿಟ್ಟು ಹೋಗ್ಲೇ ಇಲ್ಲ.
ಅಧ್ಯಕ್ಷರೇ, ತಾವು ಆದೇಶ ಮಾಡ್ರಿ, ಅವ್ರಿಗೆ ಆಗಲ್ಲ ಎದ್ದಲ್ ಬರ್ತಲ್ಲ.
ವೀರಪ್ಪನವ್ರ ಕಮಿಷನ್ ಮುಂದೆ ಇವರಿಗೆ ಸಮನ್ಸ್ ಕೊಟ್ಟಿದ್ರು.
ಯಾರು ನಿಮ್ಮವ್ರಿಗೆ ಸಮನ್ಸ್ ಕೊಟ್ಟಿದ್ರೆ ಅವ್ರ್ಯಾಕೆ ಹೋಗ್ಲಿಲ್ರಿ?
ಯಾರು ನಿಮ್ಗೆ ವೀರಪ್ಪ ಕಮಿಷನ್ ಸಮನ್ಸ್ ಕೊಟ್ಟಿರ್ಲಿಲ್ಲ?
Priyanka Kharge ಅದಕ್ಕೆ ಹೋಗ್ಲಿಲ್ಲ, Priyanka Kharge ಅದಕ್ಕೆ ಹೋಗ್ಲಿಲ್ಲ, PSI
You did not appear before the commission. ಇವ್ರಿಗೆ ಯಾವ
arrest
ಹಗರಣದಲ್ಲಿ
ನೈತಿಕತೆ ಇದೆ ಹೇಳಿ
ಮಾಡ್ಬೇಕಾಗಿತ್ತು ನನಗೆ, ಯಾಕೆ ಮಾಡಿಲ್ಲ
ಪ್ರಿಯಾಂಕಾ ಖರ್ಗೆ ಅದಕ್ಕೆ
ನೋಡೋಣ.
ನೀವು?
ಹೋಗ್ಲಿಲ್ಲ.
ಅರೆಸ್ಟ್ ಮಾಡ್ಬೇಕಾಗಿತ್ತು ನನಗೆ, ಯಾಕೆ ಮಾಡಿಲ್ಲ?
ನನಗೂ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ?
ಮಾಡಿ ನಿಮ್ಗೆ ಸಮನ್ಸು ಜುಡಿ ಕಮಿಷನ್ ಕರ್ಸಿರೋದು
ಪ್ರಿಯಾಂಕಾ ಅವರೇ,
ಕೋರ್ಟ್
ನನಗೆ CCB
ನನ್ನಿಂದ ನೀವು ಉಳಿದ್ರಿ.
commission ಕೋರ್ಟ್ ಸಮನ್ಸ್ಗೆ ಮರ್ಯಾದೆ
ನೀವು ಕರ್ಸಿರೋದು. ಅರೆಸ್ಟ್ ಮಾಡ್ಬೇಕಾಗಿ ಯಾಕೆ ಮಾಡಿಲ್ಲ ನನಗೆ?
ನನ್ನ ಅರೆಸ್ಟ್ ಮಾಡಿದ್ರೆ ನಿಮ್ಮನ್ನು ಮಾಡ್ತಿದ್ರು, ನಿಮ್ಮನ್ನು ಮಾಡಬಾರ್ದು ಅಂತ ನಾನು ಮಾಡ್ಯಾರ.
ಕೊಡ್ಲಿಲ್ಲ ಇವರು. ನಾವು ಪುನಃ ಎಂಕ್ವೈರಿ ಮಾಡ್ತೀವಿ, warrant ಕಳಿಸ್ಕೊಡ್ತೀವಿ, ಆಮೇಲೆ ವಾರಂಟ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ.
Commission does not have the power to arrest, ತಿಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, 5 ಕೋಟಿ ಕನ್ನಡಿಗರು ಈಗ ಮಧ್ಯಮ ವರ್ಗ ಎಂದು ಹೇಳಿದ್ದಾರೆ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಕನ್ನಡಪ್ರಭ ಪತ್ರಿಕೆಯವರು ಏನಂತ ಬರೆದವ್ರೆ ಅಂತಂದ್ರೆ, ಗ್ಯಾರಂಟಿ ಯೋಜನೆಗಳು ಇದು ಜಾಗತಿಕ ದಾಖಲೆ.
ಪದೇ ಪದೇ ಯಾಕೆ ನಿಲ್ತೀರಿ ಮತ್ತೆ? ಅವ್ರು ಮಾತಾಡ್ಲಿ ಬಿಡಿ.
ಗ್ಯಾರಂಟಿ ಯೋಜನೆಗಳು, ಕೂತ್ಕೊಳ್ಳಿ ಕೂತ್ಕೊಳ್ರಿ,
ಏ ನೀವು ಮಾತಾಡಬೇಡಿ, ಅಲ್ಲಿ ಕೂತ್ಕೊಳ್ಳಿ. ಏ ವೈದ್ಯ ಕೂತ್ಕೊಳ್ಳಿ, ನೀವ್ಯಾಕೆ ಮಾತಾಡ್ತೀರಿ?
ಇವನೇ ವೈದ್ಯ ಕೂತ್ಕೋ.
ಯತ್ನ ಅಗತ್ಯ ಆಗಿಂದಾಗಿ ಚರ್ಚೆ ಆಗೋದು ಬೇಡ. ಉತ್ತರ
ಗ್ಯಾರಂಟಿ ಯೋಜನೆಗಳು, ಮುನಿಯಪ್ಪ ಕೂತ್ಕೊಳ್ರಿ, ಮುನಿರತ್ನ ಮಾತಾಡಿದಿರಲ್ಲ ಆಗ್ಲೇ, ಆಮೇಲೆ ಪ್ರಶ್ನೆ ಕೇಳಿ ಕೂತ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನಮ್ ಜೊತೆ ಇದ್ದವರು ನೀವು ಯಾಕೆ ಕೋಆಪರೇಟ್ ಮಾಡಲ್ಲ? ಇರಿ.
ಯತ್ನ ಕೂತ್ಕೊ, ಆಯ್ತು, ಯಾಕೆ ಉತ್ತರ ಕೊಡ್ಲಿ ಅಲ್ಲ, ಉತ್ತರ ಕೊಡ್ಲಿ.
ಅವರೇ ಪ್ರೇರಕರವರಿಗೆ, ಮತ್ತೆ ಅವ್ರು ಹೇಳ್ತಾರೆ ನನ್ನ ಜೊತೆಗಿದ್ದ ನೀವೇ ಪ್ರೇರಣಾದಾಯಕರು, ಸಿದ್ದರಾಮಯ್ಯನವರೇ ಪ್ರೇರಣಾದಾಯಕರು ಅವರಿಗೆ.
ಯತ್ನ ಕೂತ್ಕೊಳ್ಳಿ, ನೀವು ಉತ್ತರ ಕೊಡ್ಲಿ.
ಅವ್ರಿಗೆ ಉತ್ತರ ಕೇಳಕ್ಕೆ ಆಸಕ್ತಿ ಇಲ್ಲದೆ ಹೋದ್ರೆ ಸ್ವಲ್ಪ ಸುಮ್ಮನಾರು ಕೂತ್ಕೊಳ್ಳಿ ಓಲಿ. ಸುಮ್ಮನೆ ಗಲಾಟೆ ಮಾಡೋದೇ ಒಂದು ಕಸ್ಬು ಅಂತ ತಿಳ್ಕೊಬಿಟ್ರೆ ವಿರೋಧ ಪಕ್ಷ ಅಂದ್ರೆ ಬರೀ ಗಲಾಟೆ ಮಾಡೋದು ಅಂತಲ.
ಇಲ್ಲ ಪ್ರತಿಪಕ್ಷ ಅಂತ ಕರಿಬೇಕೀಗ.
ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ಮಾತಾಡ್ಬೇಕಲ್ವಾ? ನೀನೆಲ್ಲ ನಿಮ್ಗೆಲ್ಲ ಬಸವರಾಜು ಅಶೋಕ್ಗೆ ಫ್ಯಾಕ್ಟ್ಸು ಫಿಗರ್ಸ್ ಇಟ್ಕೊಂಡು ಮಾತಾಡ್ಬೇಕಲ್ವಾ? ಮತ್ತೆ ಫ್ಯಾಕ್ಟ್ಸ್ ಫಿಗರ್ಸ್ ಇಟ್ಕೊಳ್ದೇನೆ ಸುಮ್ಮನೆ ಮಾತಾಡೋದ? ಇಲ್ಲಪ್ಪ, ನಿನಗೆಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಅಶೋಕ ವಿರೋಧ ಪಕ್ಷದ ನಾಯಕ, ಅವ್ರಿಗೆ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರ ಶ್ಲಾಘನೆ ಇದಕ್ಕೆ ಇದು ಜಾಗತಿಕ ದಾಖಲೆ, ಕನ್ನಡಪ್ರಭ ಹೇಳಿರೋದು. ಗ್ಯಾರಂಟಿ ಯೋಜನೆಗಳು ಜಾಗತಿಕ ದಾಖಲೆ, ಕನ್ನಡಪ್ರಭ. ನೀವು ಪೇಪರ್ ಓದಿದ್ರೆ ತಿಳ್ಕೊಳ್ಳಿ ಸ್ವಲ್ಪ, ಆಮೇಲೆ ಹೋಗಿ ವೆರಿಫೈ ಮಾಡಿ ಸರಿಯಾಗಿದೆಯಾ ಇಲ್ವೋ ಅಂತ.
ಇದು ಕನ್ನಡಪ್ರಭ. ಆಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಮಾನ್ಯ ಅಧ್ಯಕ್ಷರೇ, ಗವರ್ನರ್ ಹೇಳಿರೋದು, guarantees putting money in people's hands, boosting economy. ಅದು ಇಂಡಿಯನ್ ಎಕ್ಸ್ಪ್ರೆಸ್ನವ್ರು ಹೇಳಿರೋದಪ್ಪ, ನಾನು ಹೇಳಿರೋದಲ್ಲ, ಇಂಡಿಯನ್
That is part of the speech ಅಷ್ಟೇ ಅದು.
ಪ್ರತಿಯೊಂದು ಕೂಡ ಉತ್ತರ ಕೊಡಬೇಡಿ.
ಎಕ್ಸ್ಪ್ರೆಸ್ನವ್ರು ಹೇಳಿರೋದು.
ಪಾರ್ಟ್ ಆಫ್ the speech ಅಷ್ಟೇ ಅದು.
ಆಗ್ತದೆ, ಪ್ರತಿಯೊಂದು ಕೂಡ ಉತ್ತರ ಆಗ್ತದ? ಪ್ರತಿಯೊಂದು ಕೂಡ
Guarantees putting money in people's hands, boosting economy, Indian ಎಕ್ಸ್ಪ್ರೆಸ್ನವ್ರು ಹೇಳಿರೋದು. ಆಮೇಲೆ ಈ ಹಿಂದೂ ಪತ್ರಿಕೆ ಅವ್ರು ಏನ್ ಹೇಳಿದ್ದಾರೆ? Guarantee schemes have brought 5 crore out of poverty, out of poverty. Hindu ಪತ್ರಿಕೆಯವ್ರು ಹೇಳಿರೋದು, ನಾನು ಹೇಳಿದ್ನ? Guarantee schemes have brought 5 crore out of poverty. Reporting ಆಗಲಿ, ಎಡಿಟೋರಿಯಲ್ ಆಗಲಿ, ನಾ ರಿಪೋರ್ಟಿಂಗ್ ಓಕೆ, ಅಡ್ಮಿಟೆಡ್ಲಿ ರಿಪೋರ್ಟಿಂಗ್, ಸುಮ್ ಸುಮ್ಮನೆ ರಿಪೋರ್ಟ್ ಮಾಡ್ತಾರ ಹಂಗೆ?
ರಿಪೋರ್ಟ್ ಮಾಡ್ಲೇಬೇಕಲ್ಲ, ರಿಪೋರ್ಟ್ ಮಾಡಿರ್ತಾರೆ ಅವತ್ತು.
<laughs> Governor's address,
ಹೌದ್ರಿ, ಎಲ್ಲ governor address report ಮಾಡಬೇಕು, ಮಾಡಿದ್ದಾರೆ.
guarantee schemes have brought 5 crore people out of poverty.
ನೀವು ಅದನ್ನೇ ನಿಮ್ದು ಆಯ್ತು. ಹಾಗಾದ್ರೆ ಅಲ್ಲ, 3 ತಿಂಗಳಲ್ಲಿ 5 ಕೋಟಿ ಪವರ್ಟಿ ಎಲ್ಲ 3 ತಿಂಗಳಲ್ಲಿ ಬಂದ್ಬಿಡ್ತಾ?
ಆಯ್ತು ಇವ್ರೆ.
ಆಯ್ತು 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 ಆಯ್ತು.
ಮಿಡ್ಲ್ ಕ್ಲಾಸ್ ಆಯ್ತಾ? 5 ಕೋಟಿ ಜನ 3 ತಿಂಗಳಲ್ಲಿ ನಿಮ್ ಇದು ಚಾಲುವಾಗಿ 3 ತಿಂಗಳಾಗಿದೆ.
ಆಮೇಲೆ ಆರ್ ಅಶೋಕ್ ಅವರು ಹೇಳಿದ್ದಾರೆ, ಕೂತ್ಕೊಳ್ಳಿ ಬಸವರಾಜ ಬೊಮ್ಮಾಯಿ ಅವರು. ಆರ್ ಅಶೋಕ್ ಅವರು ಹೇಳಿದ್ದಾರೆ,
ಯಾಕೆ ತೆಗಲ್ಲ?
ಈಗ ನೋಡಿ, ಅಲ್ಲಲ್ಲ,
ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಇಂದಿನ ಬಿಜೆಪಿ ಸರ್ಕಾರ ಜಾರಿಗೆ ತಂದ ಯೋಜನೆಗಳನ್ನು ತನ್ನದೇ ಯೋಜನೆಯಾಗಿ
ಮಿಡ್ಲ್ ಕ್ಲಾಸ್ ಆದ್ರೆ BPL card ಹಾಕ್ಬೇಕು, ಗ್ಯಾರಂಟಿ ಯಾಕೆ ಮುಂದುವರಿಸ್ತೀರಿ?
ಈಗ.
ಬಿಂಬಿಸಿಕೊಂಡಿದೆ. ಕೇವಲ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡುತ್ತಿದೆ ಅಂತ ಟೀಕೆ ಮಾಡಿದ್ದಾರೆ. ಪಾಪ ಮಾಡ್ಲಿ, ವಿರೋಧ ಪಕ್ಷದ ನಾಯಕರಾಗಿ ಏನು ಹೊಗಳಿ ಅಂತ ಹೇಳಕ್ಕಾಗತ್ತ ನಾನು? ಟೀಕೆ ಮಾಡಿದರೆ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಟೀಕೆ ಮಾಡಿದರೆ ಮಾಡ್ಲಿ, ಟೀಕೆ ಮಾಡಕ್ ನಂದೇನ್ ತಕರಾರಿಲ್ಲ. ಆದರೆ ಟೀಕೆಗಳು ಕೂಡ they should be on facts and figures, ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ಮತ್ತೆ ಆರೋಗ್ಯಕರವಾದಂಥ ಟೀಕೆಗಳು ಇರಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನೀವು ಇರೋದೇ ಅದಕ್ಕೋಸ್ಕರ ವಿರೋಧ ಪಕ್ಷದಲ್ಲಿ ಕುಳ್ಳಿಸಿರೋದೇ ನಿಮ್ಮನ್ನ ಜನ.
ಸರ್ಕಾರದ ದೋಷಗಳು ಎತ್ತಿ ತೋರಿಸ್ರಿ, ಆ ಸರಿಪಡಿಸ್ಕೊಳ್ತಕ್ಕಂಥದಕ್ಕೆ ಸಲಹೆಗಳು ಕೊಡ್ರಿ, ಆ ಸಲಹೆಗಳನ್ನ ಸರ್ಕಾರ ಒಪ್ಕೊಂಡು ಜಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತ ನಿಮ್ಮನ್ನ ಅಲ್ಲಿ ವಿರೋಧ ಪಕ್ಷದಲ್ಲಿ ಕುಳ್ಳಿಸಿರೋದು. ಇದು ಪ್ರಜಾಪ್ರಭುತ್ವದ ಲಕ್ಷಣ ಮಿಸ್ಟರ್ ಯತ್ನಾಳ್, ಇದು ಪ್ರಜಾಪ್ರಭುತ್ವದ ಲಕ್ಷಣ, ಸಂಸದೀಯ ವ್ಯವಸ್ಥೆಯ ಲಕ್ಷಣ. ಮಾನ್ಯ ಅಧ್ಯಕ್ಷರೇ, ಇದು ಎಲ್ಲ ಪತ್ರಿಕೆಗಳು ನಾವು ರಾಜ್ಯಪಾಲರು ಮೂಲಕ ಸುಳ್ಳು ಹೇಳಿಸ್ಬಿಟ್ಟಿದ್ದಾರೆ. ನಾವು ಹಿಂಗೆಲ್ಲ ಹೇಳಕ್ಕಾಯ್ತಿತ್ತ? ಹೇಳಿ ನೀವೇ, ಹೇಳಕ್ಕಾಯ್ತಿತ್ತ? ಈ ಪತ್ರಿಕೆಗಳೆಲ್ಲ ಏನು ಪತ್ರಿಕೆಗಳು ನಾವು ಹೇಳ್ದಾಗೆಲ್ಲ ಬರೀತಾರ?
ಇದು wrightnews.